ಮರ
ಹ್ಞೂ ಅಯ್ಯೋ,
ಅದು ಸಿಗ್ತದೆ, ಜೀರಣ ಸಿಗ್ತದೆ, ಇದು ಸಿಗ್ತದೆ, ಇವು ಸಿಗ್ತದೆ, ಅವೇ ಮರ ಒಳಗೆ ಮರ.
ಎಲ್ಲವೇ ಜೀಡಿಹಣ್ಣು ಒಳಗದ
ಹ್ಞೂ,
ಸೀಸನ್ ಇಲ್ಲ.
ಸೀಸನ್ ಇಲ್ಲ.
ನಾಲ್ಕೇ ಮರ ಇದೆ.
ಹಾಂ, 4 ಮರ ಆಯ್ತಾ?
ನಾಲ್ಕು ಮರ ಇದೆ.
ಆಯ್ತಾ, ಹೋಗ್ಬೇಕಲ್ಲ ಒಂದಿನ.
ಇನ್ನು 500 ಮರ ಇದ್ವು, ಎಲ್ಲ ಒಣಕೊಂಡು.
ಈಗಿರಲ್ಲ ಅಣ್ಣ, ಬೇಸಿಗೆ ಟೈಮ್.
ಹ್ಞೂ, ಬೆಳಿಗ್ಗೆ ಬಂದಿದ್ರೆ ಜೇನು ಕೀಳಿಸ್ಬೋದಾಗಿತ್ತು. ನೋಡಂಬ ನಾಳೆ.
ಹ್ಞೂ,
ನಾಳೆ ಹುಡ್ಕೋಣ, ಜೇನು ಹುಡ್ಕೋಣ ನಾಳೆ. ಹಾಂ, ಬಿಸಿಲು ಟೈಮ್ ಹುಡ್ಕೋಣ.
ಅಣ್ಣ ಮೊನ್ನೆ ಅಮಾವಾಸ್ಯೆ ನಾವು ಹೋಗಿದ್ವಿ.
ಅದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ ಸಂಬಂಧ ಅದು ಪೌರ್ಣಮಿ ಜನ ಕುಡಿಯೋದಲ್ಲ.
ಹ್ಞೂ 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 ಅದು ಒಂದೊಂದು ಸಾರಿ ಎಲ್ಲನೂ ಎಬ್ಬಿಸ್ಕೊಂಡು ಆಚೆ ಹೊಟ್ಟತಾವಲ್ಲ, ನಾವು ಆದರೆ ಅಮಾವಾಸ್ಯೆ ಅನ್ಕೊಂತೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾನು ಅಮಾವಾಸ್ಯೆ ದಿನ ಕಿತ್ತಿದ್ದೀನಿ ಇಷ್ಟೆಲ್ಲ ಜೇನು, ಇಷ್ಟು ತುಪ್ಪ, ಕರೆಕ್ಟಾಗಿ ಒಂದು ಅರ್ಧ ಲೀಟ್ರ್ಗಿಂತ ಮುಕ್ಕಾಲು ಲೀಟ್ರು.
ಹಾಂ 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 ಓಕೆ.
ನಾನು ಕೃಷ್ಣನು ಅಡ್ನು, ನಮ್ಮ ಅಣ್ಣ ಕಂಡಕ್ಟ್ರು, ಒಬ್ಬೊಬ್ಬರು ಈ ಇಷ್ಟು ತಿಂದಿದ್ದೀವಿ.
ಹಾಂ ಹಾಂ ಹಾಂ
ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಬರಲ್ಲ. ನಾವು ಆವತ್ತಿನ ಕಿಲಕ್ಕೆ ದಿನ ಒಂದು ಹುಳ ಮಾಡ್ಕೊಂಡು ಇದ್ಬಿಡ್ತಾವಲ್ಲ, ಆವಾಗ ಹೊಟ್ಟೋಗ್ಬಿಡೋದು.
ಹಾಂ ನಾಳೆ ಕೀಳೋಣ ಜೇನ್ಗೆ ಹೋಗೋಣ ನಾಳೆ.
ನೋಡಿದ್ಯಾ ಮರೆ?
ಹುಡುಕ್ಬೇಕು.
ಹ್ಞೂ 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 ಇದ್ರೆ ನಾವು ಒಂದಿನ 45 ಜನ
ಅಲ್ಲ ಹುಡ್ಕಂದ್ರೆ
ಅಲ್ಲಿ ಕೆರೆ ಸೈಡ್ ಅಷ್ಟೇ.
ಅಲ್ಲೇ ಹತ್ರದಲ್ಲಿ ಹುಡ್ಕಿದ್ರೆ ಸಾಕು.
ನನಗೆ ಗೊತ್ತಿಲ್ಲ, ಆ ಕೆರೆ ಇದ ಸಿಗ್ತದೆ ಕಣ.
ಆ ಕಡೆ ಹತ್ರದಲ್ಲಿ.
ಬೇಲಿ ಬೇಲಿ ಇದ್ರೆ
ಬೇಲಿ, ಹಾಂ
ನೀರಿರೋ ಸೈಡು, ನೀರಿರೋ ಸೈಡ್
ನೀರು ಬೇಲಿ
ಹ್ಞೂ, ನೀರು ಬೇಲಿ ತೋಪುಗಳಿರ್ಬೇಕು.
ಅಲ್ಲೈತೆ ಅಲ್ಲಿ ಕೆರೆ.
ಅಪ್ಪ, ಈ ಕಳ್ಳಿ ಗಿಡ ಕಾಣಲ್ಲ ಎಲ್ಲ ಇವಾಗ.
ನಮ್ಮ ಮನೆಯಿಂದ
ಹ್ಞೂ, ಕಳ್ಳಿ ಗಿಡನೇ ಇಲ್ಲ.
ಬಂದಿದೆ. ಪಾಪಲ್ಲ ಎಲ್ಲ ಮಾಮೂಲಿ ಕಳ್ಳಿನೇ.
ಪಾಪಸ್ ಕಳ್ಳಿ ಅಲ್ಲ, ಮಾಮೂಲಿ ಕಳ್ಳಿನೇ ಇಲ್ಲ ಇವಾಗ,
ಮಾಮೂಲಿ ಕಳ್ಳಿ.
ಒಂದೇ ಒಂದು
ಇಲ್ವೇ ಇಲ್ಲ ಕಳ್ಳಿ ಗಿಡ.
ಕಿರಿ ಕಣ್ಣಿಗೆ ಬಿದ್ದೋಗ್ಬಿಟ್ರೆ ಹಾಲು ಇನ್ನು ಅಷ್ಟೇ ಕತೆ.
ಹಾಂ, ವಿಷ ಅದು.
ಸೀಮೆಣ್ಣೆ ಹಾಕೊಂಡು ಸೊಳ್ಳೆ ತನಕ ಹೋಗಲ್ಲ ಅದು.
ಈಗ ಸೀಮೆ ಎಣ್ಣೆದೇ ಹೋಗ್ಬಿಡ್ತಲ್ಲ, ಸೀಮೆ ಎಣ್ಣೆನೇ ಸಿಗ್ತಿಲ್ಲ ಈಗ.
ನೀರೇ ಇಲ್ಲ ಸೀಮೆಣ್ಣೆ ಕತೆ.
ಸೀಮೆಣ್ಣೆ ಇಲ್ಲ ಅಪ್ಪ. ಅವಾಗ ಬೆಂಗಳೂರಲ್ಲಿ ರೇಷನ್ ಅಂಗಡಿಗೆ ಹೋಗಿ ಕೊಟ್ಬಿಡೋರು ನಮ್ಮ ಮನೇಲಿ.
ಕಳ್ಳಿಯಲ್ಲಿ ಔಷಧಿ.
ಏನು ಬೆಳಿಗ್ಗೆ 6 ಗಂಟೆಗೆ ಶುರು ಮಾಡ್ಬಿಡೋರು. ಹೋಗಿ ಡಬ್ಬಗಳಿಟ್ಕೊಂಡು ಕಾಯ್ತಾ ಇರ್ತಾ ಇದ್ವಿ ಆ ಸೀಮೆಣ್ಣೆಗೆ. ಕಾಯ್ಕೊಂಡು 3 ರೂಪಾಯಿ ಏನೋ 1 ಲೀಟ್ರ್. ಅವಾಗ ನಮಗೆ ಬುದ್ಧಿ ಇತ್ತು, 1.5 3 ರೂಪಾಯಿ ಇತ್ತು ಆವಾಗ. 3 ಲೀಟ್ರ್ 4 ಲೀಟ್ರ್ ಸೀಮೆಣ್ಣೆ ಎತ್ಕೊಂಡು ಏನು ಒಬ್ರಿಗೊಬ್ರು ಟಿನ್ಗೊಬ್ಬ ಜೋಡಿಸ್ಬಿಡೋರು. ಆ ಟಿನ್ ಎತ್ಕೊಂಡು ಬಂದು ಮನೇಲಿ ಇರ್ತಿದ್ವಿ. ಆಗ ಒಂದು ಚಿಕ್ಕದು ಸೀಮೆಣ್ಣೆ ಸ್ಟವ್ ಇರೋದು. ಆ ಸ್ಟವ್ಗೆ ಉಯ್ಕೊಂಡು ಅದೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿಂದಿದ್ದೀವಿ ನಾವು.
ಬರೇ ಆಯ್ತಾ,
ನಾವೇ ಒಂದು 6 ಗಂಟೆಗೆ, ಬೆಳಿಗ್ಗೆ 6 ಗಂಟೆಗೆ ಕಳಿಸ್ಬಿಡೋರು ನಮಗೆ.
ಹಂಗೆ ಗಾಡಿ ಬಾ
ಅಪ್ಪ ಒಳ್ಳೇದಿದ್ದೇ ಟೈಮು. ನಮ್ಮಪ್ಪ ಬೇರೆ ಬೈತಾರೆ ಬಾಯಿಗೆ ಬಂದಂಗೆ ಅಪ್ಪ ಅಂತ ಕಣ್ಣೆಲ್ಲ ಉಜ್ಕೊಂಡು ಹಂಗೇ ಹೋಗ್ತಾಯಿದ್ವಿ ತಲೆ ಕೆರ್ಕೊಂಡು ಹೋಗಿ ಅಲ್ಲಿ ಡಬ್ಬ ಇಟ್ಕೊಂಡು ಕಾದ್ರೆ ಅವರೊಂದು 8:30 ಹೊತ್ತಿಗೆ ಬರೋರು. ಒಂದು ಎತ್ತಿನ ಗಾಡೀಲಿ 2 ಡ್ರಮ್ ಹಾಕ್ಕೊಂಬರೋರು, ಒಂದೊಂದ್ಸರಿ ಕೈ ಗಾಡೀಲಿ ತಳ್ಕೊಂಬರೋರು ಡ್ರಮ್ ಹಾಕ್ಬಿಟ್ಟು. ಅದ್ರಲ್ಲಿ ಇಟ್ಬಿಟ್ಟು ಸೀಮೆಣ್ಣೆ ಎತ್ಕೊ ತೊಗೊಂಬರ್ತಿದ್ವಿ. ಅದೆಲ್ಲ ಹೋಯ್ತು ಗುರು ಇವತ್ತು. ಇವಾಗೆಲ್ಲ ಗ್ಯಾಸ್, ಸೋಲಾರ್.
ಬಾಬಾ.
ಬೆಂಗಳೂರಲ್ಲಿದ್ದಾಗ್ಲೂ ನಮ್ಮ ಮನೇಲಿ ಸೌದೆ ಒಲೆ, ಒಂದು ಮಣ ಸೌದೆ ತಂದ್ಬಿಡೋಗು ಅನ್ನೋರು. ಹೋಗಿ ಒಡೆಸಿ ಇಟ್ಕೊಂಡಿದ್ರೆ ಒಂದು ಮಣ ನಾವು ಎತ್ಕೊಳಕ್ಕೆ ಆಗ್ತಾ ಇರಲ್ಲ. ನಮ್ಮ ಅಪ್ಪ ಬಂದು ಡಿವೈಡ್ ಮಾಡಿ ಡಿವೈಡ್ ಮಾಡಿ 2-3 ಸರಿ ಎತ್ಕೊಂಬ ಅನ್ನೋರು. ಅದೆಲ್ಲ ಮಾಡಿದ್ವಿ ನಾನು ನಮ್ಮ ಅಕ್ಕದಿರು. ಅಲ್ಲೇ ನಮ್ಮ ಮನೆ ಮೂಲೆಯಲ್ಲೇ ಇತ್ತು ಸೌದೆ ಡಿಪೋ. ಸೌದೆ ತಂದು ಹಾಕಿ ಒಲೆ ಉರ್ಸ್ಕೊತಾ ಇದ್ವಿ. ಅಲ್ಲಿ ಮಾತಾಡಿ ನಾನು ಇಂಗ್ಲೀಷ್ ಅವನಾಗ ನೀನು ಇಂಗ್ಲೀಷ್ ಅವನ.
ಫಿಲ್ಮ್ ತುಂಬಾ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್. ಇರೋ ಹಳೆ ರೆಕಾರ್ಡ್ಸ್ ಎಲ್ಲ ಮುರಿಬೇಕು.
ಆಯ್ತಪ್ಪ, ಆಯ್ತಮ್ಮ,
ಖಂಡಿತ ಖಂಡಿತವಾಗ್ಲೂ ನಾವು ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಬಂದು ನೋಡ್ತೀವಿ ಸರ್.
ಆಯ್ತಪ್ಪ. ಎಲ್ಲಿರೋದು ನೀನು?
ಸರ್ ಇಲ್ಲ ಮನೆ ಇಲ್ಲೇ ಬಿಲ್ಡಿಂಗ್ ಸರ್.
ಓ, ಏನು ಮಾಡ್ಕೊಂಡಿದ್ದೀರಾ?
ನಾವು ಫಾರ್ಮಾ ಕಂಪ್ನಿಲಿ HR ಡಿಪಾರ್ಟ್ಮೆಂಟಲ್ಲಿ.
ಓ, nice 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 nice.
ಹಾಂ ಸರ್.
ಒಳ್ಳೇದು ಒಳ್ಳೇದು, ಒಳ್ಳೇದಾಗಲಿ.
ಹಾಂ ಸರ್.
ಯಾವ ಫಾರ್ಮಾ ಇದಾ?
ಹೈಕಲ್ ಕಂಪ್ನಿ.
ಅಚ್ಚಾ ಅಚ್ಚಾ, ಹಾಂ, ನೈಸ್ ನೈಸ್, ವೆರಿ ನೈಸ್.
ಹೌದು
ಯಾವ ಊರಿನವರು ಬೇಸಿಕಲಿ ನೀವು?
ಸರ್, ಮಾಲೂರು ನಮ್ಮದು.
ಓ, ನಿಮ್ಮ ತಾಯಿ ಸಿಕ್ಕಿದ್ರಲ್ಲಿ ಕೋಳಿ ತುಂಬ ಸಾಕಿದ್ರೆ, ನನಗೊಂದು ಕೊಡ್ರಿ ನಾಟಿ ಕೋಳಿ ಅದು.
ಹೌದು ಹೌದು, ಖಂಡಿತ ಸರ್. ಗ್ಯಾರಂಟಿ. ಬೆಳಗ್ಗೆ ನೀವು ಇರ್ತೀರ, ನಾನು ಗ್ಯಾರಂಟಿ ತೊಗೊಂಬರ್ತೀನಿ ಸರ್.
ನನಗೇನು ಗೊತ್ತಾ, ನಾಟಿ ಕೋಳಿ ಈಗ ಈಗ ಬೇಡ, ಬೇರೆ ಮಾಡ್ತಾ ಇದ್ದಾರೆ.
ಹಾಂ ಸರ್. ಇಲ್ಲಾಂದರೆ ನಾನು ಈಗಲೇ ತರಲ್ಲ ಸರ್. ಓಕೆ
ನಾನು ಅದು ಬಟ್ ಅದಕ್ಕೆ ದುಡ್ಡು ತಗೋಬೇಕು ನೀವು, ಪ್ಲೀಸ್.
ಏ ಸರ್, ನಿಮ್ಮ ಹತ್ರ ಏನು ಸರ್?
ಬೇಡ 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 ನನಗೆ. ಆಮೇಲೆ ಇವಾಗ ನೀವು ಓಕೆ, ಈ ಮನೇಲಿ ಪಾಪ ಹೆಂಗಸರು ಸಾಕೊಂಡಿದ್ದು ಅವ್ನ ಮಕ ಮುಚ್ಚ ಫ್ರೀಯಾಗಿ ಕೊಟ್ಬಿಟ್ಟಲ್ಲಪ್ಪ ಅವನಿಗೆ, ಅದಕ್ಕೊಂದು 1000 ಕೊಟ್ಟಿರೋರಲ್ಲೋ, ಹಿಂಗೆ ಬಂದು ಹಿಂಗೆ ಹೋದ ಅಂತ ಒಂದು ಕೋಳಿ ಕೊಟ್ಟೆ ಅನ್ನೋದು ಬೇಡ, ಅದಕ್ಕೆ ಪೇ ಮಾಡ್ತೀನಿ.
ಸರ್ ಏನು ತೊಂದರೆ ಇಲ್ಲ. ಅಯ್ಯೋ ಸರ್, ನಮ್ಮಮ್ಮನೇ ಹೇಳ್ತಾ ಇದ್ರು. ಹಾಗೆಲ್ಲ ಏನಿಲ್ಲ ಸರ್.
ನನಗೇನು ಇಷ್ಟ ಅಂದರೆ ನಾಟಿ ಕೋಳಿ ಕುಯ್ದು ನೆಲ್ಲೂರಲ್ಲಿ ಸುಟ್ಬಿಟ್ಟು ಈ ರುಬ್ಗುಂಡಲ್ಲಿ ಮಸಾಲೆ ಆಡಿಸಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಮಡಕೆಲಿ ತಿನ್ನಬೇಕು, ಅದು ರುಚಿ ಅಂದರೆ ನಿಮಗೆ.
ಹಾಂ ಸರ್. ಹೌದು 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 ಸರ್. ಹೌದು, ಖಂಡಿತ.
ನೋಡಿದೆ, ಸಖತ್ತಾಗಿ ಸಾಕಿದ್ದಾರೆ ನಿಮ್ಮ ಮದರ.
ಹಾಂ ಹೌದು ಹೌದು ಸರ್, ನಮ್ಮ ತಾಯಿಯವರು.
ಒಳ್ಳೇದಾಯ್ತು ಒಳ್ಳೇದಾಯ್ತು. ನಿಮ್ಮ ತಾಯಿಯವರು ಪಾಪ ಹೇಳಿದ್ರು
ಹ್ಞೂ ಹೌದು ಸರ್. ಸುತ್ತಮುತ್ತ ಗಿಡಗಳು ಹಾಕಿರೋದೆಲ್ಲ ನಾವೇ ಸರ್.
ಚೆನ್ನಾಗಿದೆ ಅವ್ರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ ಸರ್.
ನಂಗೊಂದು ಕೋಳಿ ಕೊಡಿಸಿ, ಚೆನ್ನಾಗಿರೋ ಕೋಳಿ ಕೊಡಿಸಿ.
ಖಂಡಿತ ಸರ್, ಖಂಡಿತ ಮಿಸ್ ಮಾಡೋದಿಲ್ಲ,
ನಾನು ಅದನ್ನು ರೆಡಿ ಮಾಡಿಕೊಂಡು ಅದು ನನಗೆ ಭಾರೀ ಅದೇನೋ ನಾಟಿ ಕೋಳಿ ಮುದ್ದೆ ಸಾರು ಅಂದ್ಬಿಟ್ರೆ ಇನ್ನೇನು ತಿನ್ನಲ್ಲ ನಮಗೆ.
ಖಂಡಿತ. ಹೌದು. ಹಾಂ
ನನಗೆ ಯಾವಾಗಲೂ ಕೇಳ್ತಾರಲ್ಲ ಫ್ರೆಂಡ್ಸ್, ನೀನು ಎಂಥ ನನ್ನ ಮಗನೋ ಸ್ವೀಟ್ ತಿನ್ನಲ್ಲ, ಆಮೇಲೆ ಈ ಅದು ಈ ಪಿಜ್ಜಾ ಗೀಝಾ ನಾವಂತೇನು ತಿನ್ನಲ್ಲ.
ಹೌದಾ? ಹೌದು ಹೌದು ಹೌದು
ಅದೇ ನಮ್ಗೆ ಅದು ಆಗ್ಬರಲ್ವಲ್ಲ.
ಹೌದು
ತುಂಬ ಫೇವ್ರೇಟ್ ಏನು ಅಂದರೆ ಎಲ್ಲಿದ್ದರೂ ನಾಟಿ ಕೋಳಿ ಹುಡುಕ್ತೀನಿ.
ಹೌದು
ಈ ಬಾಯ್ಲರ್ ಕೋಳಿ ತಿನ್ನೋಣ ಅಂದರೆ ರಬ್ಬರ್ ಬೊಂಬೆ ತಿಂದಂಗೆ ಇರ್ತದೆ ಅದು.
ಹೌದು ಸರ್, ಖಂಡಿತ. ಅದೆಲ್ಲ ಮೆಡಿಸಿನ್ ಹಾಕಿ ಬೆಳೆದಿರ್ತಾರೆ ಅದೆಲ್ಲ.
ಅಲ್ಲಲ್ಲ, ಮೆಡಿಸನ್ ಹಾಕಿ ಬೆಳೆಯೋದು ಅದು ಬೇರೆ, ಅದು ತಿಂದರೆ ಆ ಮಜಾ ಇರಲ್ಲ.
ಹಾಂ ಹೌದು
ಈ ನಾಟಿ ಕೋಳಿ ಆದರೆ ಅದ್ರ ಮಜಾನೇ ಬೇರೆ ಅದು.
ಹೌದು ಹೌದು ಸರ್.